Hi, good morning. ಹೇಗಿದ್ದೀರಾ ನೀವೆಲ್ಲ? ನಾನಂತೂ ತುಂಬಾ ಚೆನ್ನಾಗಿದ್ದೇನೆ. ನೀವು ಕೂಡ ನನ್ನ ಹಾಗೆ ತುಂಬಾ ಚೆನ್ನಾಗಿದ್ದೀರಿ ಎಂದು ಭಾವಿಸಿರುತ್ತೇನೆ. ನಮ್ಮೂರಲ್ಲಂತೂ ತುಂಬ ಜೋರು ಮಳೆ ಬರ್ತಿದೆ. ಸೊ ನಿಮ್ಮೂರಲ್ಲಿ ಸಹ ಮಳೆ ಬರ್ತಿದೆಯಾ? ಇವತ್ತು ಬೆಳ್ತಂಗಡಿ ತಾಲೂಕಿನಲ್ಲಿ ಶಾಲೆಗೆ ರಜೆ ಕೊಟ್ಟಿದ್ದಾರೆ. ನನಗೂ ಲೇಟಾಗಿ ಗೊತ್ತಾಯಿತು, ಎಂಟೂವರೆ ಹೊತ್ತಿಗೆ ಗೊತ್ತಾಯಿತು. ನಾನಿದು ಬೆಳಿಗ್ಗೆ ಲಾಗ್ ಮಾಡ್ತಾ ಇರೋದು. ಹಾಗೆ ನಾನು ನನ್ನ ಅಮ್ಮನಿಗೆ ಕಾಲ್ ಮಾಡಿದೆ. ಓಕೆ, ಅಕ್ಕನ ಮಕ್ಕಳಂತ ಹೇಳಿದ್ರೆ ನಡ್ಕೊಂಡು ಹೋಗುದಲ್ಲ ಶಾಲೆಗೆಲ್ಲ, ಗೊತ್ತಾಗುದಿಲ್ಲಲ್ಲ. ಬೇಗನೆ ಗೊತ್ತಾದ್ರೆ ತುಂಬಾನೇ ಒಳ್ಳೆಯದು, ಶಾಲೆಗೆ ರಜೆ ಇಲ್ಲ. ಲೇಟಾಗಿ ಗೊತ್ತಾದ್ರೆ ಅಂದ್ರೆ ಮಕ್ಕಳು ಆಲ್ರೆಡಿ ಅರ್ಧ ಹೋಗಿದ್ರೆ ಅಮ್ಮನವರು ಓಡಿಕೊಂಡು ಹೋಗ್ಲಿಕ್ಕೆ ಆಗುತ್ತಾ? ನನ್ನ ಅಕ್ಕ ಕೆಲಸಕ್ಕೆ ಹೋಗ್ತಾಳೆ, ಅಮ್ಮ ಮತ್ತೆ ಏ ವಯಸ್ಸಾದವರು ಓಡಿಕೊಂಡೋಗಿ ಮಕ್ಕಳನ್ನು ಕರೀಲಿಕ್ಕೆ ಆಗುತ್ತೆ ಇಲ್ಲಲ್ಲ. ಮತ್ತೆ ಮಳೆಗೆ ಸುಮ್ಮನೆ ಮಕ್ಕಳ ಅರ್ಧದಲ್ಲಿ ಹೋಗಿ ರಿಟರ್ನ್ ಬರ್ಬೇಕಾಗುತ್ತಲ್ಲ. ಅದಕ್ಕೆ ನಾನು ರಬ್ಕ ಬೇಗ ಕಾಲ್ ಮಾಡಿದೆ. ಬಟ್ ಹೇಳಿದ್ರು ಅವ್ರಿಗೆ ಗೊತ್ತಾಗಿದೆ ಅಂತೆ, ಮನೆಯಲ್ಲಿದ್ದೇನೆ ಅಂತ ಹೇಳಿದ್ರು. ಖುಷಿ ಆಯ್ತು. ರಜೆ ಸಿಕ್ಕಿದ್ದು ಖುಷಿ ಅಂತಲ್ಲ, ಬಟ್ ಹೆವಿ ಮಳೆಗೆ ಮಕ್ಕಳಿಗೆ ರಜೆ ಇದ್ರೇನೆ ಒಳ್ಳೇದು. ಯಾಕಂದ್ರೆ ನಾನು ಸ್ಕೂಲ್ ಬಸ್ಸಲ್ಲೆಲ್ಲ ಹೋಗೋರ್ಗೆ ಏನು ಹೇಳುದಿಲ್ಲ, ಆದ್ರೆ ಇದರಲ್ಲಿ ಹೋಗ್ತಾರೆ, ನಡ್ಕೊಂಡೆಲ್ಲ ಹೋಗ್ತಾರಲ್ಲ, ಅವರಿಗೆ ತುಂಬಾನೇ ಕಷ್ಟ ನಿಜ ಹೇಳ್ಬೇಕಂದ್ರೆ. ಪಾಪ ಅನಿಸ್ತದೆ, ಬಟ್ ಏನ್ ಮಾಡುದು. ಹಳ್ಳಿಗಳಲ್ಲಿ ನೀವು ನೋಡಿ ಒಂದ್ಸಲ ಹೋಗಿ, ಅಂದ್ರೆ ಯಾರೆಲ್ಲ ನಗರ ಪ್ರದೇಶಗಳು ಎಷ್ಟು ಕಷ್ಟ ಇದೆ ಅಂತ ಹೇಳಿ. ಹಳ್ಳಿ ಹೇಳಲಿಕ್ಕೆ ನೋಡ್ಲಿಕ್ಕೆ ವ್ಯೂಸ್ ಅದು ಇದೆಲ್ಲ ಚಂದ, ಬಟ್ ಅಲ್ಲಿಯ ಜೀವನ ಶೈಲಿ ತುಂಬಾನೇ ಕಷ್ಟ. ಮಳೆ ಬರ್ತಿದೆ, ಇಲ್ಲಿ ಕೂಡ ಲೈಟಾಗಿ ಮಳೆ ಬರ್ತಾ ಇದೆ. ಹಾಗೆ ಹ್ಮ್ ಮಗು ಸ್ವಲ್ಪ ಹುಷಾರಾದ. ನಾನು ನಿನ್ನೆ ಲಾಗಲ್ಲಿ ಹೇಳಿದ್ದೆಲ್ಲ ಆಲ್ರೆಡಿ ಮಗುವಿಗೆ ಹುಷಾರಿಲ್ಲ ಅಂತೇಳಿ. ಲೈಟಾಗಿ ಹುಷಾರಾಗಿದ್ದಾನೆ. ಹಾಗೆ ಮತ್ತೆ ಹ್ಮ್ ಏನು ಹೇಳ್ಬೇಕಂತ ಹೇಳಿದ್ರೆ ಏನಿಲ್ಲ. ಏನು ತಿಂಡಿ ನಿಮಗೆಲ್ಲ? ನನಗೆ ನೀರು ದೋಸೆ ಮತ್ತು ಬೆಂಡೆಕಾಯಿ ಪಲ್ಯ. ಓಕೆ, ನಾನು ನಿಮ್ಮ ಜೊತೆ ಒಂದು ಒಳ್ಳೆ ಒಂದು ವಿಡಿಯೋ ಶೇರ್ ಮಾಡ್ತೇನೆ. ವಿಡಿಯೋ ಅಂತ ಹೇಳಿದರೆ ಇದಿದೆಯಲ್ಲ ನಿಮ್ಮ ಈಗ ಮನೆಗಳಲ್ಲಿ ಈಗ ಸಾಮಾನ್ಯವಾಗಿ ಏನು ಗೊತ್ತುಂಟಾ, ಈ ಬಾಡಿಗೆ ಎಲ್ಲ ಕೊಡದೆ, ಅಂದರೆ ಇದು ನಂದು ಮೊಬೈಲಲ್ಲಿ ಬ್ಯಾಟ್ರಿ ಲೋ ಆಗಿದೆ, ನಾನು ಚಾರ್ಜ್ ಇಲ್ಲ. ಬಾಡಿಗೆ ಕೊಡದೆ ಮನೆಯಲ್ಲಿ ವಾಸಿಸುವ ಒಂದು ಫ್ಯಾಮಿಲಿಯಲ್ಲಿ ಇರುತ್ತೆ ನೋಡಿ, ಈ ಜಿರಳೆಗಳು, ಜೇಡಗಳು, ಆ ಹಲ್ಲಿಗಳು ಅದೆಲ್ಲ ಇರ್ತದಲ್ಲ. ಅದಕ್ಕೆ ಹೇಗೆ ನಾವು ಜಿರಳೆದಲ್ಲ, ನಾನು ಜಸ್ಟ್ ಹಲ್ಲಿಗಳಿಗೆ ನಾನು ಸಹ ನೋಡಿರುವಂತ ವಿಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತಿದ್ದೇನೆ. ಈ ಯಾವ ರೀತಿಯಾಗಿ ಈ ರೀತಿ ಹಲ್ಲಿಗಳನ್ನೆಲ್ಲ ನಾವು ಓಡಿಸ್ಬೋದು ಅಂತ. ನಿಜವಾಗಿ ಹಲ್ಲಿಗಳೆಲ್ಲ ಆ ಹಲ್ಲಿ ಉಂಟಲ್ಲ, ಅದೆಲ್ಲ ಮನೆಯೊಳಗಿದ್ರೆ ತುಂಬಾ ಕಷ್ಟ. ನನ್ನ ಮನೆಯಲ್ಲಂತೂ ರಾಶಿ ರಾಶಿ ಇದೆ. ನಾನು ನಿಜ ಹೇಳ್ಬೇಕಂತ ಹೇಳಿದ್ರೆ ಈ ಫುಡ್ಡಿಗೆಲ್ಲ ಬೀಳುತ್ತೆ. ನೀವು ಓಪನ್ ಆಗಿ ಫುಡ್ ಎಲ್ಲ ಇಟ್ಟುಂಟಲ್ಲ, ಅದರ ಮೋಷನ್ ಎಲ್ಲ ಮಾಡ್ತಾ ಇರುತ್ತೆ ಗಡಿ ಗಡಿ, ಗೊತ್ತಾಯ್ತಾ? ಆ ಅಲ್ಲೆಲ್ಲೆಲ್ಲ ಬೀಳ್ತಾ ಇರ್ತದೆ. ಆ ಮತ್ತೇನಂತ ಹೇಳಿದ್ರೆ ಈ ಚವಡಿ ಈಗ ನಾವು ಕೂತ್ಕೊಳ್ಳೋ ಜಾಗದಲ್ಲೆಲ್ಲ ಬಿದ್ರೆ ಮಗು ಎಲ್ಲ ಇದು ಹೆಕ್ಕಿ ತಿಂತಾನೆ, ಗೊತ್ತಾಯ್ತು? ಗೊತ್ತಿರುದಿಲ್ಲಲ್ಲ ಮಕ್ಕಳಿಗೆಲ್ಲ.
ನೆನೆಸ್ ನೆನೆಸಿದ್ರೆ ಒಂಥರ ಅನಿಸುತ್ತೆ ಆ ಊಟಕ್ಕೆ ಪಲ್ಯಕ್ಕೆಲ್ಲ. ಅದಕ್ಕೆ ನಾವು ಮತ್ತೆ ಏನು ಗೊತ್ತುಂಟ, ನಾವು ಫ್ರೂಟ್ಸು ಅದು ಇದೆಲ್ಲ ಇಡ್ತೇವೆ ನೋಡಿ, ಅದನ್ನೆಲ್ಲ ಈ ಥರ ತಿಂದು ಹೋಗ್ತದೆ. ನಾನು ತುಂಬ ಸಲ ಅಬ್ಸರ್ವ್ ಮಾಡಿದ್ದೇನೆ ಅದ್ರಲ್ಲಿ ತಿನ್ನೋದು. ನನಗೆ ನೆನ್ ವಾಂತಿ ಬಂದಾಗೆ ಆಗ್ತದೆ ನೆನೆಸಿದ್ರೆ, ಗೊತ್ತಾಯ್ತಾ? ನಾನು ಎಂತ ಮಾ ಏನು ಮಾಡಿದೆ ಗೊತ್ತುಂಟ, ನಾನು ಬೆಳಿಗ್ಗೆ ನಾನು ಇದು ತುಂಬ ಹೀಟ್ ಆಗುತ್ತೆ ಗೊತ್ತಾಯ್ತಾ, ಬಾಡಿ ಎಲ್ಲ ತುಂಬ ಹೀಟ್ ಆಗುತ್ತೆ. ನಾವು ಚಿಕನ್ ಅದಿದೆ ಫ್ರೈ ಫ್ರೈ ಐಟಮ್ಸ್ ಅದಿದೆಲ್ಲ ತಿಂದ್ರೆ ಉಂಟಲ್ಲ, ತುಂಬ ಹೀಟ್ ಆಗುತ್ತೆ ಬಾಡಿ. ಅದಕ್ಕೆ ನಾನು ಇದು ಬಾರ್ಲಿ ಅಂತ ಹೇಳ್ತಾರೆ, ನಿಮಗೆ ತೋರಿಸ್ತೇನೆ ನಾನು ನೆಕ್ಸ್ಟ್ ಟೈಮ್ ಏನಾದರೂ ವೀಡಿಯೋಸಲ್ಲಿ ಹೇಳುವಾಗ ಎಲ್ಲ ಶೇರ್ ಮಾಡ್ಕೊಳ್ತೇನೆ, ನಿಧಾನವಾಗಿ ಶೇರ್ ಮಾಡ್ತೇನೆ. ನನಗೆ ವ್ಯೂಸ್ ವ್ಯೂಸ್ ಬರೋದಿಲ್ಲ, ಸಬ್ಸ್ಕ್ರೈಬರ್ಸ್ ಇಲ್ಲ, ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಬರೋದಿಲ್ಲ ವೀಡಿಯೋ ಎಲ್ಲ ಮಾಡುವ ಅಂತೇಳಿ. ಅಂದರೆ ಮನಸ್ಸೇ ಬರೋದಿಲ್ಲ, ಓಕೆ ನಮಗೆ ಏನು ಅಷ್ಟು ವ್ಯೂಸ್ ಬರೋದಿಲ್ಲಲ್ಲ, ಅಷ್ಟೇನು ಸಬ್ಸ್ಕ್ರೈಬರ್ಸ್ ಇಲ್ಲಲ್ಲ ಅಂತೇಳಿ ಅದೇ ಒಂದು ತಲೆಯಲ್ಲಿ ಕೂತು ನನಗೆ ಅಷ್ಟೊಂದು ಮನಸ್ಸು ಬರೋದಿಲ್ಲ ವೀಡಿಯೋಸ್ ಮಾಡಲಿಕ್ಕೆ. ನೀವೆಲ್ಲ ತುಂಬ ಜನರು ನೋಡಿದರೆ ನನಗೂ ಒಂದು ಇಷ್ಟ ಆಗುತ್ತಲ್ಲ, ಓಕೆ ಜನರು ನೋಡ್ತಿದ್ದಾರೆ, ನನ್ನ ಸ್ನೇಹಿತರಾಗ್ತಿದ್ದಾರೆ, ನಾನು ಒಳ್ಳೊಳ್ಳೆ ವೀಡಿಯೋಸ್ ಹಾಕು ಅಂತೇಳಿ ಮನಸ್ಸು ಬರುತ್ತಲ್ಲ. ಹಾಗೆ ಬಾರ್ಲಿ ಕಷಾಯ ಮಾಡಿದ್ದೆ ನಾನು. ಅದಕ್ಕೆ ಏನು ಗೊತ್ತಾ, ಬಟ್ ಹಲ್ಲಿಯ ಬಿಟ್ಟೆ ಬಿತ್ತು ಗೊತ್ತಾಯ್ತಾ, ನನಗೆ ಏನೋ ಒಂಥರ ಅನಿಸಿತು. ಮತ್ತೆ ನಾನು ಚೆಲ್ಲಿಬಿಟ್ಟೆ, ಅದೇ ನೆನೆಸಿ ನನಗೆ ವಾಮಿಟ್ ಬಂದಾಗೆ ಆಗ್ತದೆ ಅಷ್ಟೇ, ಬೇರೆ ಏನಿಲ್ಲ. ಅದನ್ನೆಲ್ಲ ಓಡಿಸ್ಲಿಕ್ಕೆ ಯಾವ ರೀತಿಯಾಗಿ ಓಡಿಸ್ಬೋದು, ಯಾವ ರೀತಿಯ ಸ್ಪ್ರೇ ಇದೆ ಅಂತ ಅದರ ಬಗ್ಗೆ ನಾನು ನಿಮಗೆ ತಿಳಿಸ್ತೇನೆ. ಸಾಮಾನ್ಯವಾಗಿ ಏನು ಇದು ಹಂಚಿನ ಮನೆ, ಟೆರೆಸ್ ಮನೆ ಅಂತ ಏನೂ ಇಲ್ಲ, ಎಲ್ಲರ ಮನೆಯಲ್ಲಿ ಸಹ ಅದು ಬರ್ತದೆ. ಓಕೆ, ಹಲ್ಲಿ ಆಯ್ತಾ. ಓಡಿಸ್ಬೇಕಂತ ಹೇಳಿದ್ರೆ ನೀವು ಸಾಯಿಸ್ಬೇಕು ಅಂತ ಹೇಳುದಿಲ್ಲ, ಯಾಕಂದ್ರೆ ಸಾಯಿಸುದು ಸಹ ಒಂದು ಮಹಾ ಪಾಪ ಅಂತ ಅಂದ್ಕೊಳ್ತೇನೆ. ಆ ಓಕೆ, ಕೆಲವೊಂದು ಧರ್ಮಗಳಲ್ಲಿ ನಾನು ನೋಡಿದ್ದು, ನಮ್ಮ ಹಿಂದೂ ಧರ್ಮದಲ್ಲೆಲ್ಲ ಹಲ್ಲಿಯನ್ನು ನನ್ನ ದೊಡ್ಡಮ್ಮ ಹೇಳಿದ್ದು ಸಾಯಿಸುವುದಿಲ್ಲ ಅಂತ ಹೇಳಿ. ಹಾಗೆ ಓಕೆ, ಅದೆಲ್ಲ ವೀಡಿಯೋಸ್ ಎಲ್ಲ ಶೇರ್ ಮಾಡ್ತೇನೆ ನಾನು ನಿಮ್ಮ ಜೊತೆ. ಮತ್ತೆ
ಫ್ರೆಂಡ್ಸ್, ನಾನಿಲ್ಲಿ ಮೀನಿನ ಮೊಟ್ಟೆದು ಕರಿ ಮಾಡಲಿಕ್ಕೋಸ್ಕರ ಇಲ್ಲಿ ನಾನು ನೋಡಿ ಒಂದು ಟೊಮೆಟೊ ಹಣ್ಣು, ಎರಡು ಕಾಯಿ ಮೆಣಸು, ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಮತ್ತು ಎರಡು ಈರುಳ್ಳಿಯನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಬಳಸ್ತೇನೆ. ಓಕೆ, ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಒಂದು ತವವನ್ನು ನಾನು ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಬಿಸಿ ಆದಮೇಲೆ ಅದಕ್ಕೆ ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕಬೇಕು. ಜಸ್ಟ್ ಒಂದು ಚಮಚದಷ್ಟು ಸಾಕು. ಓಕೆ ಓಕೆ ಎಣ್ಣೆ ಬಿಸಿ ಆದ ಮೇಲೆ ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಸಾಸಿವೆಯನ್ನು ಹಾಕೋದು. ಸಾಸಿವೆ ಈ ಥರ ಸಿಡಿಯುತ್ತಿದ್ದ ಸಿಡಿದ ಮೇಲೆ ಬೆಳ್ಳುಳ್ಳಿಯನ್ನು ಹಾಕೋದು, ಕಟ್ ಮಾಡಿಕೊಂಡಿರುವಂಥದ್ದು. ನೆಕ್ಸ್ಟ್ ಈರುಳ್ಳಿಯನ್ನು ಹಾಕೋದು. ಈರುಳ್ಳಿ ಸ್ವಲ್ಪ ಘಮ ವಾಸನೆ ಹೋಗೋ ತನಕ ಇದನ್ನು ಎಣ್ಣೆಯಲ್ಲಿ ಸ್ವಲ್ಪ ಬಿಸಿ ಮಾಡಬೇಕು ಈ ರೀತಿಯಾಗಿ.
ಈರುಳ್ಳಿ ಸ್ವಲ್ಪ ಬಿಸಿಯಾದ ನಂತರ ಕಟ್ ಮಾಡಿರುವ ಟೊಮೆಟೊ ಮತ್ತು ಕಾಯಿ ಮೆಣಸನ್ನು ಸೇರಿಸಬೇಕು. ಮತ್ತು ಚಿಟಿಕೆಯಷ್ಟು ಅರಶಿನ ಸೇರಿಸಬೇಕು. ನೆಕ್ಸ್ಟ್ ಇಲ್ಲಿ ನಾನು ಒಂದು ಚಮಚದಷ್ಟು ಖಾರ ಪುಡಿ ಸೇರಿಸಿದೆ. ನೆಕ್ಸ್ಟ್ ಇದನ್ನು ಒಳ್ಳೆ ಮಿಕ್ಸ್ ಕೊಡಬೇಕು. ನೆಕ್ಸ್ಟ್ ನಾವು ರುಚಿಗೆ ತಸ್ ತಕ್ಕಷ್ಟು ಉಪ್ಪನ್ನು ಸೇರಿಸಬೇಕು. ಓಕೆ, ಇಲ್ಲಿ ಮತ್ತೆ ಏನಾದರೂ ಸ್ವಲ್ಪ ಬೇಕಿದ್ದರೆ ನೀರನ್ನು ಸೇರಿಸುವುದು. ಓಕೆ, ಒಂದು ವೇಳೆ ಜಾಸ್ತಿ ಬೇಕಿದ್ದರೆ ಜಾಸ್ತಿ ಖಾರ ಸಹ ಖಾರ ಒಂದು ವೇಳೆ ಜಾಸ್ತಿ ಬೇಕಿದ್ದರೆ ಜಾಸ್ತಿ ಖಾರ ಪುಡಿಯನ್ನು ಸೇರಿಸ್ಬೋದು. ನೆಕ್ಸ್ಟ್ ನಾವು ಕ್ಲೀನ್ ಮಾಡಿಟ್ಟಿರುವಂಥದ್ದು ಮೀನನ್ನು ಸೇರಿಸಿದರೆ ಆಯಿತು. ಇದನ್ನು ಚೆನ್ನಾಗಿ ಇದರೊಟ್ಟಿಗೆ ಮಿಕ್ಸ್ ಕೊಡಬೇಕು. ಓಕೆ, ಈ ಥರ ಮಿಕ್ಸ್ ಕೊಟ್ಟು ಬೇಯಲಿಕ್ಕೆ ಬಿಡಬೇಕು. ಓಕೆ, ಇದು ಒಳ್ಳೆ ಬೆಂದ ಮೇಲೆ ರೆಡಿ ಆಯಿತು ಮೀನು ಮೊಟ್ಟೆಯ ಗಸಿ. ನೋಡಿ, ರೆಡಿಯಾಗಿದೆ. ಇದು ಚಪಾತಿ ಜೊತೆ, ದೋಸೆ ಜೊತೆ, ಊಟದ ಜೊತೆ ಸವಿಯಲು ಸೂಪರ್ ಆಗಿರುತ್ತೆ ನೋಡಿ, ಚೆನ್ನಾಗಿದೆ. ಮಗುವಿಗೆ ಜ್ವರ, ಅದಕ್ಕೆ ಅಪ್ಪ ಹೊರಗಡೆ ಬಂದು ಐಸ್ ಕ್ರೀಮ್ ತಿಂತಿದ್ದಾರೆ ಕಾರ್ನಟ್, ಗೊತ್ತಾಯ್ತಾ? ಆ ಮಗುವಿ ಒಳಗಡೆ ತಿಂದ್ರೆ ಮಗುವಿಗೆ ಕೊಡ್ಬೇಕಾಗುತ್ತೆ ಅಂತ ಇಲ್ಲಿ ಹೊರಗಡೆ ಬಂದು ಐಸ್ ಕ್ರೀಮ್ ತಿಂತಿದ್ದಾರೆ. ಯಾವ್ದು ಚೊಕೊಬಾರ್ ಅದು? ಆ ಯಾವ್ದು ಚೊಕೊಬಾರ್? ಆ ಯಾವ್ದು ಹೇಳಿ, ಯಾವುದು?
ಅಪ್ಲಿ ಬಂದ ಹೋಗು ಒಳಗೆ. ಕೊರ್ನೆಟೊ.
ಆ, ನಮ್ಮ ಮನೆಯಲ್ಲಿ ಮಗುವಿಗೆ ಮದ್ದು ಕುಡಿಸುವುದಂದ್ರೆ ಎಷ್ಟು ಕಷ್ಟ ಅಂದ್ರೆ ಅಷ್ಟು ಇಷ್ಟ ಅಲ್ಲ. ನಾನು ಹೋಗಿ ಮೂಗನ್ನು ಹಿಡಿತೇನೆ ಕೆಲವು ಸಲ, ನನ್ನ ಮಗು ಕೂಗ್ತಾನೆ ಅಂದ್ರೆ ಅಷ್ಟು ಇಷ್ಟ ಅಲ್ಲ ನೋಡಿ ಮಗು.
ಏನು ಆ ಥರ ಎತ್ತುತ್ತೀಯ ಅವನನ್ನು?
ಈ ನೀವೆಲ್ಲ ಹೇಗೆ ಮನೆಯಲ್ಲಿ ಮದ್ದು ಕುಡಿಸ್ತೀರಿ ನನಗೂ ಸಹ ತಿಳಿಸಿ ಆಯ್ತಾ, ಜ್ವರದ್ದು ಎಲ್ಲ.
ಕುಡಿಲೇ ಇಲ್ಲ ಈಗ. ಮುಚ್ಚಳದಲ್ಲಿ ಹೇಗೆ ಗಟ್ಟಿ ಇಟ್ಕೊಂಡಿದ್ದಾನೆ ನೋಡು.
ಕುಡಿ ಮಗನ, ಮೂಗಿ ಕೈ ಇಡಬೇಕಾ? ಕುಡಿ ಕುಡಿ. ಆ
ಎಲ್ಲ ಚೆಲ್ಲಿದ.
ಕೂಗ್ಲಿಕ್ಕಿಲ್ಲ ಮಗನ, ಸ್ವೀಟ್ ಆಗಿರೋದು ಕುಡಿಲಿಕ್ಕೆ ಆಗುದಿಲ್ವಾ?
ಈಗ ಚೆಲ್ಲುದು.
ಬೇಕು ಬೇಕು ಅಂತ ಹೊರಗೆ ಹಾಕ್ತಾನೆ.
ಹ್ಮ್.
ಈಗ ಇದೊಂದು ಕೊಡುವಾಗ ಇನ್ನೆಂಗೆ ಮಾಡ್ತಾನೆ?
ಎಲ್ಲ
ಆ
ಎಲ್ಲ ಬೆನ್ನಲ್ಲಿ ಇಲ್ಲಿ ಇದೆ.
ಆ ಸರಿ ಕುಡಿದ್ರೆ ಬೇಗ ಗುಣ ಅಂತಾನೆ.
ಏ.
ಡಾಡಾ
ಬಾಬಾ.
ಸ್ವೀಟ್ ಇದೆ ಅದು. ಕುಡಿ ಮಗನೆಂದಿದ್ದು ಸ್ವೀಟ್ ಇರುವಾಗ.
ಚೆಲ್ಲೋದು.
ಹ್ಮ್ ಎಲ್ಲ ಹೊರಗಡೆ ಬರ್ತಿದೆ.
ಹ್ಮ್ ಕುಡಿ ಈಗ ಕುಡಿಯೋದೇ ಇಲ್ಲ.
ಪೆಟ್ಟಂತ ಈಗ ನೀನು ಅದು ಬೇರೆ ಟ್ರಿಕ್ಸ್ ಏನಾದರೂ ಯೂಸ್ ಮಾಡ್ಬೇಕು ಅಲ್ಲ ಕುಡಿಲಿಕ್ಕೆ. ಅದೇ ನಾನು ಜ್ಯೂಸಿದು ಬಾಟಲಲ್ಲಿ ಕೊಡುವ ಹೇಳಿದ್ದು. ಆಮ್ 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 ಆಮ್
ಏ ಏ
ಚೆಲ್ಲಿದ. ಓ ಒಳ್ಳೆ ಬಂಗಲ. ನಾನು ಬೆಂಡೆಕಾಯಿ ನೀರು ಹಾಕದೆ ಪಲ್ಯ ಮಾಡುವ ಅಂತಿದ್ದದ್ದು, ನನ್ನ ಹಸ್ಬೆಂಡ್ ಬಂದು ಅಷ್ಟು ಬೇಗ ನೀರು ಹಾಕಿದ್ದಾರೆ, ಗೊತ್ತಾಯ್ತಾ? ಹಾಗೆ ಆಯ್ತು ಸ್ಟೋರಿ, ಕತೆ. ಇದ್ದೇನೆ ನಮ್ಮ ಮನೆಯಲ್ಲಿ ಇದೇ ರೀತಿ ಕಣ್ಣ ಚಾನೆ ಕುಡಿಯುವುದು, ನಾನಿಲ್ಲಿ ಹಾಲು ಹಾಕಿ ಕುಡಿತೇನೆ. ತಿಂತಾ ಇದ್ದೇನೆ ನೀರು ದೋಸೆ ಮತ್ತು ಬೆಂಡೆಕಾಯಿ ಪಲ್ಯ, ಚಹಾ. ಬಟ್ ಮಗು ಕೂಡ ಚಹಾ ಕುಡಿತಿದ್ದಾನೆ. ಚಹಾ ಕುಡಿತಿದ್ದೀರಾ ಮಗನ? ಏನ್ ಕುಡಿಯುವುದು ನೀವು? ಚಹಾ ಚಹಾ ಕುಡಿತಿದ್ದಾನೆ ಗೊತ್ತಾ? ಯಾವಾಗಲೂ ಕುಡಿಯುವುದಿಲ್ಲ ಚಹಾ, ಕೆಲವು ಸಲ ಕುಡಿತಾನೆ. ನಂದು ನೀರು ದೋಸೆ ಖಾಲಿ ಆಯ್ತು. ಬೆಂಡೆಕಾಯಿ ಸೂಪರ್ ಆಗುತ್ತೆ, ಬೆಂಡೆಕಾಯಿ ಜೊತೆಗೆ ನೀರು ದೋಸೆ. ಏ ಅಮ್ಮ, ಏ ಪಾಪು, ಚಹಾ ಕೊಡಬಾರ್ದು ಅಂತ ಹೇಳ್ತಾರೆ ಮಕ್ಕಳಿಗೆ, ಬಟ್ ನಾನು ಸ್ವಲ್ಪ ಕುಡ್ದೆ. ನಾನು ಕುಡಿಯುವಾಗ ಕೊಟ್ಟು ಕುಡಿತಾ. ಬೇಕಾ ನಿಮಗೆ? ಲೋಟ ಇಡು. ಬೇಕಾ? ಈಚೆ ಇಡು ಲೋಟ, ಇಲ್ಲಿಡು ಲೋಟ. ಜಾಸ್ತಿ ಕುಡಿಬಾರ್ದು ಮಕ್ಕಳು. ಹ್ಞೂ ಸಾಕು. ಹ್ಞೂ ತಗೋ. ಮಳೆಗಾಲ ಅಲ್ಲ, ಅದಕ್ಕೆ ನೆಲದಲ್ಲಿ ನಾನು ಚಾಪೆ ಹಾಕಿಕೊಂಡೇ ಇದ್ದೇನೆ. ಅಂದರೆ ಮಗುವಿಗೆ ಜ್ವರ ಇದೆ, ಕಾಲೆಲ್ಲ ತಣ್ಣಗೆ ಆಗೋದು ಬೇಡ ಅಂತೇಳಿ ನಾನು ಚಾಪೆ ಹಾಕಿಕೊಂಡಿರೋದು. ಚಹಾ ಕುಡಿಯುವ ಸ್ಟೈಲ್ ನೋಡಿ. ಹಸ್ಬೆಂಡ್ ಡ್ಯೂಟಿಗೆ ಹೋಗಿದ್ದಾರೆ. ನಗು ಬರುತ್ತೆ ಮಗು. ಡೈಲಿ ಕುಡಿಯುವುದಿಲ್ಲ ನಾನು ಕೂಡ ಚಹಾ. ನನಗೆ ಯಾವಾಗಾದ್ರೂ ಆಸೆ ಆದಾಗ ಮಾತ್ರ ನಾನು ಚಹಾ ಮಾಡೋದು. ಹಾಗೆ ಮಕ್ಕಳು ಹಂಗೆ ಹಾಕಿದ ತಕ್ಷಣ ಮೂತ್ರ ಮಾಡೋದಲ್ಲ, ಅದಕ್ಕೆ ನಾನು ಇದು ತೆಗೆದಿದ್ದು. ಓ ಆರ್ ಎಸ್ ಕುಡಿತಿದ್ದಾನೆ. ಓ ಆರ್ ಎಸ್ ಅಂತೇಳಿ ಮೆಡಿಕಲಲ್ಲಿ ಸಿಗುತ್ತಲ್ಲ, ಅದನ್ನು ಕುಡಿತಿದ್ದ. ಅಲ್ಲಿ ಗೋಡೆಗೆಲ್ಲ ಗೀಚುದು ನಮ್ಮ ಮಗುನೇ. ಅದಕ್ಕೆ ಎಷ್ಟು ರೂಪಾಯಿ ಎಷ್ಟು ರೂಪಾಯಿ ಮಗನು ನೋಡ ಕಾಣುದು ಸರಿ, ನಲ್ವತ್ತೈದು ರೂಪಾಯಿ ಓ ಆರ್ ಎಸ್ ಅಂತ ಮೆಡಿಕಲಲ್ಲಿ ಸಿಗುದು. ಅದೆಲ್ಲ ಕೊಟ್ಟರೆ ಒಳ್ಳೇದು ಅಂದ್ಕೊಳ್ತೇನೆ. ಸೊ ನಮ್ಮ ಮನೆಗೆ ಸಹ ತಂದಿದ್ರು ಎರಡು ಮೂರು, ಹಾಗೆ ನಾನು ಮಗುವಿಗೆ ಕೊಟ್ಟೆ. ಜ್ವರ ಸಹ ಇದೆಯಲ್ಲ, ಆ ಜ್ವರ ಬಂದ ಮೇಲೆ ತರಲಿಕ್ಕೆ ಸ್ಟಾರ್ಟ್ ಮಾಡಿದೆ, ಅದಕ್ಕಿಂತ ಮೊದಲು ತರ್ತಿರ್ಲಿಲ್ಲ. ಹಾಗೆ ಓ ಆರ್ ಎಸ್ ಕುಡಿತಾ ಇದ್ದಾನೆ. ಓಕೆ ಫ್ರೆಂಡ್ಸ್, ಇಷ್ಟೇ. Bye bye, take care, thank you all, love you all, bye bye.